ಕರ್ನಾಟಕ ವಿಧಾನಸಭೆ, ಕರ್ನಾಟಕ ರಾಜ್ಯ, ಬೆಂಗಳೂರು ತಹಸೀಲ್ದಾರರು ಕುಷ್ಟಗಿ ಇವರ ಮುಖಾಂತರ ವಿಜಯಪುರ ಶಾಸಕ ಶ್ರೀ ಬಸನಗೌಡ ಪಾಟೀಲ ಯತ್ನಾಳ್ ಇವರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳಲು ಮನವಿ. ಹನ್ನೆರಡನೇ ಶತಮಾನದ ದಾರ್ಶನಿಕ, ವಿಶ್ವಗುರು, ಸಾಮಾಜಿಕ ಕ್ರಾಂತಿ ಹರಿಕಾರ, ಸಮಾಜ ಸಮ ಸಮಾಜ ನಿರ್ಮಾತ, ಮಹಾನ್ ಮಾನವತಾವಾದಿ, ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಐಕ್ಯವನ್ನ ಅರಿಯದೆ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯದ ಶರಣಭೂಮಿ ಬೀದರ್ನಲ್ಲಿ ವಕ್ಫ್ ಮಂಡಳಿಯ ವಿರುದ್ಧ ಪ್ರತಿಭಟನಾ ಸಭೆಯಲ್ಲಿ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಸವಣ್ಣನವರಂಗ ಹೋಗಿ ಹೊಳ್ಯಾಗ ಜಿಗಿರಿ ಎಂದು ಅತ್ಯಂತ ಅವಹೇಳನಕಾರಿ ಹೇಳಿಕೆ ನೀಡಿ ಬಸವಣ್ಣನವರಿಗೆ ಅಪಚಾರ ಮಾಡಿರುವುದು ಬಸವ ಭಕ್ತರ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿರುವುದು ಖಂಡನೀಯ. ಮುಂದುವರೆದು ಆತ್ಮಾವಲೋಕನ ಮಾಡಿಕೊಳ್ಳದೆ ನಾನೇ ಬಸವಣ್ಣ, ನಾನೇಕೆ ಕ್ಷಮೆ ಕೇಳಬೇಕು, ಸತ್ಯ ಏನೈತಿ ಬಿಜಾಪುರ ಬಾಗಲಕೋಟೆ ಜಿಲ್ಲಾದವರಿಗೆ ಗೊತ್ತೈತಿ, ಬಸವಣ್ಣನವರ ಕೊನೆ ಏನಾಗೈತಿ ನಮಗ ಗೊತ್ತೈತಿ ಎಂದು ಸದರಿ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿರುವ ಶಾಸಕ ಅನುಚಿತ ವರ್ತನೆ ಅಕ್ಷಮ್ಯ ಅಪರಾಧ, ಕಾನೂನು ಸುವ್ಯವಸ್ಥೆ ಹಾಳು ಮಾಡುವ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ, ಸಾರ್ವಜನಿಕ ನೆಮ್ಮದಿಗೆ ಭಂಗ ಉಂಟು ಮಾಡುವ ಮಹಾಪುರುಷರಿಗೆ ಅವಹೇಳನ ಮಾಡಿ ಸಮರ್ಥಿಸಿಕೊಳ್ಳುತ್ತಿರುವ ಶಾಸಕನ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳಲು ಈ ಮೂಲಕ ಮನವಿ ಸಲ್ಲಿಸಲಾಗುತ್ತಿದೆ.
ಮನವಿ ಮಾನ್ಯ ಸಭಾಧ್ಯಕ್ಷರು, ಕರ್ನಾಟಕ ವಿಧಾನಸಭೆ, ಕರ್ನಾಟಕ ರಾಜ್ಯ, ಬೆಂಗಳೂರು, ತಹಸೀಲ್ದಾರರು, ಕುಷ್ಟಗಿ, ಕೊಪ್ಪಳ ಜಿಲ್ಲೆ ಇವರ ಮುಖಾಂತರ. ವಿಷಯ: ಬಿಜಾಪುರ ಶಾಸಕ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಇವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲು ಮನವಿ. ಮಾನ್ಯರೇ, ಹನ್ನೆರಡನೇ ಶತಮಾನದ ದಾರ್ಶನಿಕ, ವಿಶ್ವಗುರು, ಸಾಮಾಜಿಕ ಕ್ರಾಂತಿಕಾರ, ಹರಿಕಾರ, ಸಮ ಸಮಸಮಾಜದ ನಿರ್ಮಿತ ಮಹಾನ್ ಮಾನವತಾವಾದಿ, ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಐಕ್ಯ ಅರಿಯದೆ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯ ಶರಣಭೂಮಿ ಬೀದರ್ನಲ್ಲಿ ವಕ್ಫ್ ಮಂಡಳಿಯ ವಿರುದ್ಧ ಪ್ರತಿಭಟನಾ ಸಭೆಯಲ್ಲಿ ಬಿಜಾಪುರ ಶಾಸಕ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಇವರು ಬಸವಣ್ಣನವರಂಗ ಹೋಗಿ ಒಳ ಆಯ್ ಒಳಗ ಜಿಗಿರಿ ಎಂದು ಅತ್ಯಂತ ಅವಹೇಳನಕಾರಿ ಹೇಳಿಕೆ ನೀಡಿ ಬಸವಣ್ಣನವರಿಗೆ ಅಪಪ್ರಚಾರ ಮಾಡಿರುವುದು ಬಸವ ಭಕ್ತರ ಬಸವ ಭಾವನೆಗೆ ಧಕ್ಕೆ ಉಂಟು ಮಾಡಿರುವುದು ಖಂಡನೀಯ. ಮುಂದುವರಿದು ಆತ್ಮಾವಲೋಕನ ಮಾಡಿಕೊಳ್ಳದೆ ನಾನೇ ಬಸವಣ್ಣ, ನಾನೇ ನಾನೇ ಕ್ಷಮೆ ಕೇಳಬೇಕು, ಸತ್ಯ ಏನೈತೆ ಬಿಜಾಪುರ ಬಾಗಲಕೋಟೆ ಜಿಲ್ಲಾದವರಿಗೆ ಗೊತ್ತೈತಿ, ಬಸವಣ್ಣವರ ಕೊನೆ ಏನಾಗೈತೆ ನಮಗ್ ಗೊತ್ತೈತಿ ಎಂದು ಸದರಿ ಹೇಳಿಕೆಯನ್ನು ಸಮರ್ಥಿಸಿಕೊಂಡಿರುವ ಶಾಸಕರ ಅನುಚಿತ ವರ್ತನೆ ಅಕ್ಷಮ್ಯ ಅಪರಾಧ. ಕಾನೂನ ಸುವ್ಯವಸ್ಥೆ ಹಾಳು ಮಾಡುವ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ, ಸಾಮಾಜಿಕ ನೆಮ್ಮದಿಗೆ ಭಂಗ ಉಂಟು ಮಾಡುವ ಮಹಾಪುರುಷರಿಗೆ ಅವಹೇಳನ ಮಾಡಿ ಸಮರ್ಥಿಸಿಕೊಳ್ಳುವ ಶಾಸಕರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲು ಈ ಮೂಲಕ ಮನವಿ ಸಲ್ಲಿಸುತ್ತೇನೆ. ಧನ್ಯವಾದಗಳು. ಬಸವ ಸಮಿತಿ ಕುಷ್ಟಗಿ, ಜಾಗತಿಕ ಲಿಂಗಾಯತ ಮಹಾಸಭಾ ಕುಷ್ಟಗಿ, ಬಸವಪರ ಸಂಘಟನೆಗಳು ಕುಷ್ಟಗಿ ಇವರ ಪರವಾಗಿ.
ಸರ್ ನೋಡ್ರಿ ಇಲ್ಲೊಂದು.
ಸಿಮೆಂಟ್.